ಮನೆಗೆ ಕಾಂಪೌಂಡ್ ಇದ್ದ ಹಾಗೆ ಜೀವನಕ್ಕೊಂದು ಸಂಯಮದ ಬೇಲಿ ಇರಬೇಕು.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ವಿಶೇಷ ಸಂಚಿಕೆಯಲ್ಲಿ ಋತುಚಕ್ರದ ಅವಧಿಯಲ್ಲಿ ಮಹಿಳೆಯರು ತೆಗೆದುಕೊಳ್ಳಬೇಕಾದ ಮುಂಜಾಗ್ರತೆಗಳು ಈ ವಿಷಯದ ಕುರಿತಾಗಿ ಮಾತನಾಡುವುದಕ್ಕಾಗಿ ನಮ್ಮ ಜೊತೆಗೆ ಡಾಕ್ಟರ್ ಅನನ್ಯ ಲಕ್ಷ್ಮಿ ಅವರಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಅನನ್ಯ ಮ್ಯಾಮ್, ಸಾಮಾನ್ಯವಾಗಿ ನಾವು ಹೇಳೋದಾದ್ರೆ ಮಹಿಳೆಯ ಒಂದು ಹೆಣ್ಣು ಮಗಳ ಜೀವನದಲ್ಲಿ ಬಹುಶಃ ಬಹಳ ಬಹಳ ಜೋಪಾನವಾದಂತಹ ಅವಧಿ ಅಂದ್ರೆ ಅದು ಋತುಚಕ್ರದ ಅವಧಿ ಅಂತ ಹೇಳ್ಬೋದು.
ಹೌದು,
ತಿಂಗಳಲ್ಲಿ ಬಹುಶಃ ಬಹಳ ಹೆಣ್ಮಕ್ಳು ಕಾತರದಿಂದ ತುಂಬಾ ಗಮನ ಇಟ್ಟು ಕಾಯುವಂತಹ ಹೊತ್ತದು. ಇಂತಹ ಸಂದರ್ಭದಲ್ಲಿ ಆಕೆ ತಕೊಳ್ಬೇಕಾದಂತಹ ಮುಖ್ಯ ಮುಂಜಾಗ್ರತೆಗಳು ಅಂದ್ರೆ ಹೇಗಿರ್ಬೇಕು ಅನ್ನುವಂಥದ್ದು.
ಸಿದ್ಧ ಆಗುದು ತುಂಬಾ ಮುಖ್ಯ. ಯಾಕೆಂತಂದ್ರೆ ಈ ಋತುಚಕ್ರ ಅನ್ನುವಂಥದ್ದು ಚಕ್ರ, ಅದು ಪ್ರತಿ ತಿಂಗಳು ಬರ್ತಾನೆ ಇರ್ತದೆ. ಯಾವಾಗ ಬರ್ತದೆ, ಹೇಗೆ ಬರ್ತದೆ ಅನ್ನುವಂಥದ್ದನ್ನ ನಮ್ಮ ಊಹೆಗೆ ಸಿಗುವಂತಹ ವಿಷಯ ಇದು. ಆದ ಕಾರಣ ನಮ್ಮ ತಯಾರಿಕೆಯಲ್ಲಿ ನಾವು ಹೊಂದಿರುವಂಥದ್ದು ತುಂಬಾ ಮುಖ್ಯ. ಯಾಕೆಂತಂದ್ರೆ ಕೆಲವರಿಗೆ ಅದು ಪ್ರತಿ ತಿಂಗಳು 28 ದಿವಸಕ್ಕೆ ಆಗಿರ್ತದೆ, ಕೆಲವರಿಗೆ 30 ದಿವಸಕ್ಕೆ ಆಗ್ತದೆ, ಕೆಲವರಿಗೆ ಏನು ಅಂತಂದ್ರೆ 35 ದಿವಸಕ್ಕೆ ಆಗ್ತದೆ, ಕೆಲವರಿಗೆ ಗೊತ್ತಿರುವುದಿಲ್ಲ ಯಾವಾಗ ಆಗ್ತದೆ ಅಂತಂದ್ರೆ ಕೆಲವರಿಗೆ 20 ದಿವಸಕ್ಕೆ ಆಗುದು, ಕೆಲವರಿಗೆ 35 ದಿವಸಕ್ಕೆ ಆಗುದು, ಕೆಲವರಿಗೆ ಇದರ ಮಧ್ಯೆ ಯಾವಾಗಾದ್ರೂ ಆಗುವಂಥದ್ದು. ಹೀಗೆ ಇರುವಂತಹ ಮಹಿಳೆಯರು ಇರ್ತಾರೆ. ಈ ಯಾರಿಗಿದು ಸರಿಯಾದ ಸಮಯಕ್ಕೆ ಹಾಗೇ ಆಗ್ತದೆ. ಕೆಲವರು ಹೇಳಲಿಕ್ಕುಂಟು 28ನೇ ದಿನವೇ ನನಗೆ ಆಗುದು, 30ನೇ ದಿನವೇ ಆಗುದು ಅಂಥವ್ರು ಅವರ ಋತುಚಕ್ರ ಬರ್ತದೆ ಅನ್ನುವಂತಹ ಸ್ವಲ್ಪ ದಿನಗಳ ಮುಂದೆಯೇ ತಯಾರಿಯನ್ನ ಮಾಡ್ಕೊಳ್ಬೇಕು. ಉಳಿದವರು ಸಹ ಮಾಡ್ಕೊಂಡಿರ್ಬೇಕು. ಏನ್ ತಯಾರಿಗಳನ್ನು ಮಾಡ್ಕೊಂಡಿರ್ಬೇಕು ಏನು ಅಂತಂದ್ರೆ, ಋತುಚಕ್ರ ಬರುವಂತಹ 3-4 ದಿನಗಳ ಹಿಂದೆ ನಮಗೊಂದು ಸೂಚನೆ ಸಿಗ್ತದೆ. ಏನು ಸೂಚನೆ ಸಿಗ್ತದೆ? ನಮ್ಮ ದೇಹದ ತೂಕ ಒಂದು ಸ್ವಲ್ಪ ಜಾಸ್ತಿ ಆದಂತಹ ಭಾಸ ಆಗ್ಬೋದು, ಎದೆಯ ಭಾಗಗಳಲ್ಲಿ ನಮಗೆ ಏನೋ ಒಂದು ರೀತಿ ಹಿಡ್ಕೊಂಡ ಹಾಗೆ ಟೈಟ್ ಆದಂತಹ ಒಂದು ಭಾವನೆಗಳು ಆಗ್ಬೋದು, ಅಥವಾ ಏನೋ ಒಂದು ಈಗ ಸ್ವೀಟು ಖಾರ ಇಂಥದನ್ನ ನೋಡಿದಾಗ ತಿನ್ಬೇಕು ಅನ್ನುವಂತಹ ಒಂದು ಭಾವನೆ ಬರುವಂಥದ್ದು ಇರ್ಬೋದು. ಉಪ್ಪಿನಕಾಯಿಗಳನ್ನ ಹೆಚ್ಚಾಗಿ ತಿನ್ನುವಂಥವ್ರು, ಹುಳಿಯನ್ನ ಹೆಚ್ಚಾಗಿ ತಿನ್ನುವಂತಹ ಮಹಿಳೆಯರನ್ನು ನೀವು ನೋಡಿ ಇರ್ತೀರಿ. ಆಗ ಅದರ ಅರ್ಥ ಏನು ಅಂತಂದ್ರೆ, ಇನ್ನೊಂದೆರಡು ಮೂರು ದಿನದಲ್ಲಿ ನನಗೆ ನನ್ನ ಈ ಋತುಚಕ್ರದ ದಿನಗಳು ಬರ್ತದೆ ಅನ್ನುವಂಥ ಒಂದು ಸೂಚನೆ ಅದು. ಇಷ್ಟು ಮಾತ್ರ ಅಲ್ಲ, ಕೆಲವರಿಗೆ ಕೋಪ ಬರುವಂಥದ್ದು, ಕೆಲವರು ಖಿನ್ನತೆಗೊಳಗಾಗುವಂಥದ್ದು, ಇನ್ನು ಕೆಲವರು ಕಾರಣ ಇಲ್ಲದೆ ಕೂಗಿ ಜಗಳ ಮಾಡಿ ಮನೆ ಬಿಟ್ಟು ಹೋಗುವವರು ಸಹ ಇರ್ತಾರೆ. ಅಂಥವರು ತಯಾರಿಯಲ್ಲಿ ತೊಡಗಬೇಕು. ಎಂತಹ ತಯಾರಿ ಅಂತಂದ್ರೆ, ನನಗೆ ಇದು ಕೆಲವು ದಿನಗಳಲ್ಲಿ ನನ್ನ ಋತುಚಕ್ರ ಆಗುವಂತಹ ಸಮಯ, ನಾನು ಇದು ಜಗಳ ಮಾಡಿ ಓಡಿ ಹೋಗುವಂಥ ಸಮಯ ಅಲ್ಲ. ನನ್ನನ್ನು ನಾನು ಸಂಭಾಳಿಸಿಕೊಂಡು ಮಾನಸಿಕ ಸ್ಥಿತಿಯನ್ನ ಕಾಯ್ದುಕೊಂಡು ಚೆನ್ನಾಗಿದ್ದು ನಾನು ಏನು ನನ್ನ ಋತುಚಕ್ರವನ್ನು ಸರಿಯಾಗಿ ಎದುರಿಸಲಿಕ್ಕೆ ತಯಾರಿಯನ್ನು ಮಾಡುವಂತಹ ಸಮಯ ಅಂತ. ಮೊಟ್ಟ ಮೊದಲ ತಯಾರಿ ಬೇಕಾಗಿರೋದು ಮಾನಸಿಕ ತಯಾರಿ. ಇನ್ನೊಂದೆರಡು ಮೂರು ದಿನಗಳಲ್ಲಿ ನನ್ನ ಮುಟ್ಟು ಬರ್ಲಿಕ್ಕುಂಟು, ಆದ ಕಾರಣ ನಾನು ಮಾನಸಿಕವಾಗಿ ಅದಕ್ಕೆ ಸಿದ್ಧವಾಗಿದ್ದೇನೆ ಅಂತ ನಮಗೆ ನಾವು ಹೇಳಿಕೊಳ್ಳುವುದು ಮೊದಲನೆಯ ತಯಾರಿ. ಎರಡನೆಯ ತಯಾರಿ, ನಾವು ಉಪಯೋಗಿಸುವಂತಹ ವಸ್ತುಗಳ ಬಗ್ಗೆ ಜಾಗ್ರತೆಯನ್ನು ಹೊಂದುವಂಥದ್ದು. ಅಂತಂದ್ರೆ ಈಗ ನಾವು ಕೆಲವರು ಬಟ್ಟೆಗಳನ್ನು ಉಪಯೋಗಿಸುವಂಥವ್ರು ಇರ್ತಾರೆ, ಅಂಥವ್ರು ಕಳೆದ ಸಲ ಉಪಯೋಗಿಸಿದ ಬಟ್ಟೆನ ಈ ಸಲ ಉಪಯೋಗಿಸ್ಲಿಕ್ಕಿಲ್ಲ, ಹೊಸ ಬಟ್ಟೆಯನ್ನು ಅವರು ತಯಾರಿ ಮಾಡಿ ಇಟ್ಕೊಳ್ಬೇಕು. ಇನ್ನು ಕೆಲವರು ಈ ಮುಟ್ಟಿನ ಸಮಯದಲ್ಲಿ ಪ್ಯಾಡ್ಗಳ ಉಪಯೋಗಗಳನ್ನ ಮಾಡ್ತಾರೆ. ಅಂಥವರು ಮೊದಲೇ ತಮ್ಮ ಬ್ಯಾಗ್ಗಳಿಗೆ ಈ ಪ್ಯಾಡ್ಗಳನ್ನು ಹಾಕಿ ಇಟ್ಟುಕೊಂಡ್ರೆ ದಾರಿ ಮಧ್ಯೆ ಅದೆಲ್ಲೋ ಮುಜುಗರವನ್ನ ಅನುಭವಿಸುವಂತಹ ಸಂದರ್ಭಗಳು ತಪ್ಪಿ ಹೋಗ್ತದೆ. ಮೂರನೇ ವಿಷಯ ಏನು ಅಂತಂದ್ರೆ, ಕೆಲವರಿಗೆ ಜಾಸ್ತಿ ಹೊಟ್ಟೆ ನೋವಾಗುವಂಥವ್ರು ಮೊದಲೇ ವೈದ್ಯರಿಂದ ಕೆಲವು ಮಾತ್ರೆಗಳನ್ನ ಬರೆಸಿ ಇಟ್ಕೊಂಡಿರ್ತಾರೆ. ಅಂಥವ್ರು ಆ ಮಾತ್ರೆಗಳನ್ನ ತಮ್ಮ ಪರ್ಸುಗಳಿಗೆ ಹಾಕಿ ಇಟ್ಟುಕೊಂಡು ತಮ್ಮ ಕೆಲಸ ಕಾರ್ಯಗಳಿಗೆ ತೊಡಗುವಂಥದ್ದು ಉತ್ತಮವಾದಂಥ ಸೂಚನೆ. ಇನ್ನೊಂದು ಮುಖ್ಯವಾದಂಥದ್ದೇನು ಅಂತಂದ್ರೆ, ಕೆಲವರಿಗೆ ಮುಟ್ಟಾಗ್ತದೆ ಅನ್ನುವಂಥದ್ದೇ ಗೊತ್ತಾಗೋದಿಲ್ಲ, ಆದಾಗ್ಲೇ ಗೊತ್ತಾಗುವಂಥವ್ರು ಇರ್ತಾರೆ. ಅಂದ್ರೆ ಯಾವುದೇ ರೀತಿಯಾದಂತಹ ನೋವು, ಮಾನಸಿಕ ಸಮಸ್ಯೆ ಏನೂ ಇಲ್ಲದೆ ಸಡನ್ ಆಗಿ ಮುಟ್ಟಾಗುವಂಥವ್ರು, ಅವರಿಗೆ ಒಂದು ಉತ್ತಮವಾದಂತಹ ತಯಾರಿ ಏನಪ್ಪಾ ಅಂತಂದ್ರೆ, ಮೊಬೈಲ್ಗಳು ಎಲ್ಲರ ಹತ್ರ ಇದ್ದೇ ಇರ್ತದೆ ಹೆಚ್ಚಾಗಿ ಅಲ್ವಾ. ಮೊಬೈಲ್ ಇಲ್ಲದಂತಹ ಮಕ್ಕಳದ್ದು ಇಡುದಾದ್ರೆ ತಾಯಂದ್ರಿಗೆ ಮೊಬೈಲ್ ಇದ್ದೇ ಇರ್ತದೆ. ಅಂಥವ್ರು ಈ ಮುಟ್ಟನ್ನ ನಾವು ಯಾವಾಗ ಆಗ್ತದೆ, ನಾವು ಎಷ್ಟನೇ ದಿನದಲ್ಲಿದ್ದೇವೆ ಅಂತ ತಿಳ್ಕೊಳ್ಳಿಕ್ಕೆ ಕೆಲವು ಆ್ಯಪ್ಗಳುಂಟು. ನೀವು ಇದ್ರ ಬಗ್ಗೆ ಕೇಳಿರ್ತೀರಿ. ಉದಾಹರಣೆಗೆ ನನ್ನನ್ನು ಹೇಳೋದಾದ್ರೆ ನಾನು ಫ್ಲೋ ಆ್ಯಪ್ ಅಂತ ಹೇಳಿ ಉಪಯೋಗ ಮಾಡುದು. ಅದು ಅದರಲ್ಲಿ ನಾನು ಇಂಥ ದಿನದಲ್ಲಿ ಮುಟ್ಟಾಯ್ತು ಅಂತ ಹಾಕಿದ್ರೆ ಮುಂದೆ ನನಗೆ ಯಾವ ತಿಂಗಳಿಗೆ ಮುಟ್ಟಾಗ್ತದೆ, ಅದರ ಮುಂದೆ ಯಾವಾಗ ಆಗ್ತದೆ ಅನ್ನುವಂಥದ್ದೆಲ್ಲ ಅದರಲ್ಲಿ ನಮಗೆ ಬರುವಂತಹ ಒಂದು ವಿಚಾರಗಳೇ. ಇಂತಹ ಆ್ಯಪ್ಗಳನ್ನ, ಮೊಬೈಲನ್ನ ಏನೇನಕ್ಕೂ ಉಪಯೋಗಿಸ್ತೇವೆ, ಏನೇನನ್ನ ನೋಡಿ ಏನೇನೋ ತೊಂದರೆ ಮಾಡ್ಕೊಳ್ಳೋದಕ್ಕಿಂತ ನಾವು ಇಂತಹ ಆ್ಯಪ್ಗಳನ್ನು ಇಟ್ಕೊಂಡ್ರೆ ನಮಗೆ ಆರೋಗ್ಯಕ್ಕೆ ಮತ್ತೆ ಈ ಮುಟ್ಟಿನ ಸಮಯದಲ್ಲಿ ಪೂರ್ವ ತಯಾರಿಗೆ ಖಂಡಿತವಾಗ್ಲೂ ಅದು ನಮಗೆ ನೆನಪಿಸ್ತದೆ, ನಿನಗೆ ಒಂದೆರಡು ಮೂರು ದಿನದಲ್ಲಿ ಹೀಗಾಗ್ಲಿಕ್ಕುಂಟು. ಮತ್ತೆ ನಾವು ಅದರಲ್ಲಿ ಹಿಂದಿನ ತಿಂಗಳು ಮುಟ್ಟಾದಾಗ ಬರಿತೇವೆ ಏನಂತಂದ್ರೆ, ನನ್ನ ಮನಸ್ಸು ಇವತ್ತು ಮೂಡಿಯಾಗಿತ್ತು, ನನಗಿವತ್ತು ಹೀಗಾಗಿತ್ತು ಹಾಗಾಗಿತ್ತು, ಮನಸ್ಸಿಗೆ ಬೇಜಾರಾಗಿತ್ತು ಅಂದ್ರೆ ಮುಂದಿನ ತಿಂಗಳು ನೆನಪಿಸ್ತದೆ, ನಿನಗೆ ಬೇಜಾರಾಗಿದ್ದ, ಓ ನಿನಗೆ 2 ದಿನದಲ್ಲಿ ಮುಟ್ಟು ಬರ್ಲಿಕ್ಕಿದೆ, ಜಗಳ ಮಾಡಬೇಡ ಅಂತ. ಅಂದ್ರೆ ನಿಮ್ಮ ತಯಾರಿಯನ್ನ, ಮಾನಸಿಕ ಸ್ಥಿತಿಯನ್ನ ಕಾಯ್ದುಕೊಳ್ಳಿಕ್ಕೆ ಉತ್ತಮವಾದಂತಹ ಆ್ಯಪ್ಗಳು ಈ ಮೊಬೈಲ್ ಪ್ರಪಂಚದಲ್ಲಿ ಲಭ್ಯ ಉಂಟು. ಆ ಒಂದು ತಯಾರಿಯನ್ನ ನಾವು ನಮ್ಮ ಮೊಬೈಲಲ್ಲಿ ಮಾಡಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ನಮಗೆ ಅದು ಎಚ್ಚರಿಕೆಯ ಕರೆಗಂಟೆಯನ್ನ ಕೊಟ್ಟೆ ಕೊಡ್ತದೆ. ಹೀಗೆ ನಮ್ಮ ತಯಾರಿ ಇರಬೇಕು ಅನ್ನುವಂಥದ್ದು.
ಖಂಡಿತವಾಗಿಯೂ ಮ್ಯಾಮ್. ಈಗ ಮುಟ್ಟು ಅಂತ ಹೇಳಿ ಬಂದಾಗ ಅದಕ್ಕೆ ನಾವು ಉಪಯೋಗಿಸುವಂತ ಒಂದಷ್ಟು ಪದಾರ್ಥಗಳು, ಉದಾಹರಣೆಗೆ ಪ್ಯಾಡನ್ನು ಕೆಲವರು ಉಪಯೋಗಿಸಬಹುದು, ಇನ್ನೊಂದಷ್ಟು ಜನ ಮೆನ್ಸ್ಟ್ರಲ್ ಕಪ್ಗಳಿಗೆ ತಾವು ಹೋಗಬಹುದು ಆಯ್ಕೆಯಲ್ಲಿ, ಅಥವಾ ಬೇರೆ ಬೇರೆ ರೀತಿಯಾದಂಥ ಒಂದಷ್ಟು ಸಾಧನಗಳನ್ನು ಬಳಸ್ಕೊಳ್ಬಹುದು.
ಹೌದು.
ನಿಮ್ಮ ಪ್ರಕಾರ ಮಾರುಕಟ್ಟೆಯಲ್ಲಿ ಈಗಂತೂ ಇದೊಂದು ದೊಡ್ಡ ಮಾಫಿಯಾವೇ ಆಗಿರುವಂಥದ್ದು. ಇದನ್ನು ತಗೊಳ್ಳಿ, ಇದು ಬಹಳ ಚೆನ್ನಾಗಿರ್ತದೆ, ಇದು ನಿಮಗೆ ರ್ಯಾಷಸ್ ಫ್ರೀ, ಇದು ಹಾಗಿರ್ತದೆ ಹೀಗಿರ್ತದೆ. ನಿಮ್ಮ ಸಲಹೆಯ ಪ್ರಕಾರ ಎಂತಹ ಒಂದು ಸಾಧನಗಳನ್ನು ಮಹಿಳೆಯರು ಬಳಸ್ಕೊಳ್ಬಹುದು?
ನೀವು ನಮ್ಮ ಅಜ್ಜಿಯ ಕಾಲಕ್ಕೆಲ್ಲ ಹೋದ್ರೆ ಅವರು ಬಳಸ್ತಿದ್ದದ್ದು ಬಟ್ಟೆ ಮಾತ್ರ. ಅವರಿಗೆ ಯಾವ ಮೆನ್ಸ್ಟ್ರುವಲ್ ಕಪ್ಪು ಇರಲಿಲ್ಲ, ಪ್ಯಾಡುಗಳು ಇರಲಿಲ್ಲ, ಟ್ಯಾಂಪೂನ್ಗಳು ಇರಲಿಲ್ಲ, ಅಥವಾ ಏನು ನಾವು ಹಾಕಿಕೊಳ್ಳುವಂಥ ಪ್ಯಾಂಟೀಸ್ ಥರದ್ದು ಇರಲಿಲ್ಲ. ಈಗ ಎಲ್ಲ ರೀತಿಯಾದಂತಹ ಸಾಧನಗಳು ಬಂದಿವೆ. ಅದರಲ್ಲಿ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ಹೇಳಿ ಆಯ್ಕೆ ಮಾಡಿಕೊಳ್ಳುವಾಗ ತುಂಬಾ ನಮಗೆ ಕ್ಲಿಷ್ಟಕರವಾದಂತಹ ವಿಚಾರ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಅಜ್ಜಿ ಬರೀ ಅದರಲ್ಲೇ ಸುಧಾರಿಸ್ತಿದ್ರು, ನಮಗೆ ಯಾಕೆ ಇಷ್ಟು ಅಂತ ಕೇಳಿದ್ರೆ ರೋಗಗಳು ಸಹ ಅಷ್ಟೇ ಹೆಚ್ಚಾಗಿದೆ. ಆದ ಕಾರಣ ಈಗ ನಮ್ಮ ಅಮ್ಮನವರನ್ನೆಲ್ಲ ನೀವು ಒಂದು ಗಮನಕ್ಕೆ ತೆಗೆದುಕೊಂಡು ಅವರು ಪ್ಯಾಡ್ಗಳನ್ನು ಉಪಯೋಗಿಸ್ತಿದ್ರು, ಅಜ್ಜಿ ಉಪಯೋಗಿಸ್ತಿದ್ರು ಬಟ್ಟೆಗಳು. ನಾವು ಮೆನ್ಸ್ಟ್ರುವಲ್ ಕಪ್ಪಿಗೆ ಬಂದು ನಿಂತಿದ್ದೇವೆ, ನಾಳೆ ಇನ್ನೆಂತ ಬರ್ತದೆ ಗೊತ್ತಿಲ್ಲ. ಹಾಗಿದ್ರೆ ಈಗ ಪ್ಯಾಡ್ಗಳ ಉಪಯೋಗ ಮಾಡಿದ್ರೆ ಏನಾದ್ರೂ ಸಮಸ್ಯೆ ಉಂಟ ಕೇಳಿದ್ರೆ ಅದರಿಂದ ರ್ಯಾಶ್ಗಳು ಬರ್ಬೋದು ನೀವು ಹೇಳಿದಾಗೆ, ಅಥವಾ ಅದರಿಂದಾಗಿ ತುರಿಕೆ ನಾವೇ ಆಗ್ಬೋದು, ಅಥವಾ ಅದರ ಒಂದು ಸ್ವಚ್ಛತೆ ಅಷ್ಟೊಂದು ಇಲ್ಲದಿದ್ರೆ ಅದನ್ನ ಆಗಾಗ ಅವರು ಬದಲಿಸಿಕೊಳ್ಳದಿದ್ರೆ ಅದರಿಂದನೇ ಸೋಂಕುಗಳು ಬರುವಂತ ಸಂದರ್ಭಗಳು ಹೆಚ್ಚಾಗಿರ್ತದೆ. ಇನ್ನು ಕೆಲವೊಂದರಲ್ಲಿ ಕೆಮಿಕಲ್ಗಳಿರ್ತದೆ, ಅದರಿಂದ ಕ್ಯಾನ್ಸರ್ ಬರುವಂತ ಸಂದರ್ಭ, ಎಲ್ಲ ಪ್ಯಾಡಲ್ಲಿ ಬರ್ತದೆ ಅಂತ ಹೇಳೋದಿಲ್ಲ, ಕೆಮಿಕಲ್ ಇದ್ರೆ ಕ್ಯಾನ್ಸರ್ ಬರುವಂತ ಅವಕಾಶಗಳಿರ್ತದೆ. ಆದ ಕಾರಣ ಅವರು ಏನನ್ನ ಬಳಸ್ತಾರೆ ಅನ್ನುವಂತಹದ್ದು ಅದರ ಸಾಧಕ ಬಾಧಕಗಳ ಮೇಲೆ ಹೋಗ್ತದೆ. ಮೆನ್ಸ್ಟ್ರುವಲ್ ಕಪ್ಪು ಎಷ್ಟೋ ಜನರಿಗೆ ನಾವು ಹೇಳ್ತೇವೆ ಮೆನ್ಸ್ಟ್ರುವಲ್ ಕಪ್ಪನ್ನು ಉಪಯೋಗಿಸಿ ನೋಡಿ ಒಳ್ಳೇದಾಗ್ತದೆ ಅಂತಂದ್ರೆ, ಮದುವೆ ಆದವರು ಉಪಯೋಗಿಸ್ಬೋದಾ? ಉಪಯೋಗಿಸ್ಬೋದು. ಹಾಗಿದ್ರೆ ಮದುವೆ ಆಗದವರು ಉಪಯೋಗಿಸ್ಬೋದಾ? ಮದುವೆ ಆಗದವರು ಸಹ ಉಪಯೋಗಿಸ್ಬೋದಾ? ಸಾಧ್ಯ ಇಲ್ಲಪ್ಪ, ಇದು ನನಗೆ ಬೇಡಪ್ಪ ಅಂತ ಹೇಳೋರು ಇರ್ತಾರೆ. ಆದ್ರೆ ನಿಜವಾಗ್ಲೂ ಮದುವೆ ಆಗದವರು ಸಹ ಉಪಯೋಗಿಸುವಂತಹ ಒಂದು ಉತ್ತಮವಾದಂತಹ ಸಾಧನ. ಒಮ್ಮೆ ನೀವು ತಕೊಂಡ್ರೆ ಅದಕ್ಕೆ ಖರ್ಚಿಲ್ಲ, 5-10 ವರ್ಷಗಳವರೆಗೆ ನೀವು ಬಳಸ್ಬೋದು. ಅದನ್ನ ನೀವು ಸ್ವಚ್ಛತೆಯನ್ನು ಚೆನ್ನಾಗಿ ಕಾಪಾಡಿಕೊಂಡ್ರೆ ಅದು ನಮಗೆ ಯಾವುದೇ ರೀತಿಯಾದಂತಹ ತೊಂದರೆ ಕೊಡದೆ, ಖರ್ಚಿಲ್ಲದೆ ನಮಗೆ ನಮ್ಮ ತಿಂಗಳ ಮುಟ್ಟನ್ನು ಸಂಪೂರ್ಣವಾಗಿ ಸುಲಲಿತವಾಗಿ ಪೂರೈಸುವಂತಹ ಒಂದು ಅವಕಾಶವನ್ನು ಕೊಡುವಂತಹ ಒಳ್ಳೆಯ ಸಾಧನ ಅದು. ಇನ್ನು ಮಕ್ಕಳಿಗೆ ಅದನ್ನು ಹಾಕಿಕೊಳ್ಳುವುದು ಇಟ್ಟುಕೊಳ್ಳುವುದು ಅದೆಲ್ಲ ಕಷ್ಟ ಆಗ್ಬೋದು ಅಂತವ್ರು ಕೆಲವರು ಪ್ಯಾಡ್ಗಳ ಬಳಕೆಗಳನ್ನು ಸಹ ಮಾಡ್ತಾರೆ. ಇನ್ನು ಟ್ಯಾಂಪೂನ್ಗಳ ಬಳಕೆ ನಮ್ಮ ದೇಶದಲ್ಲಿ ಅಷ್ಟೊಂದು ಪ್ರಚಲಿತದಲ್ಲಿ ಇಲ್ಲದೆ ಇರುವಂತಹ ವಿಷಯ. ಬಟ್ಟೆಗಳ ಬಳಕೆ, ಒಮ್ಮೆ ಉಪಯೋಗಿಸಿದ ಬಟ್ಟೆಯನ್ನು ಮತ್ತೊಮ್ಮೆ ಉಪಯೋಗಿಸುವ ಬಟ್ಟೆಗೆ ದೊಡ್ಡ ಎಕ್ಸ್ ಗುರುತುಗಳನ್ನ ಹಾಕಿಕೊಳ್ಳಿ. ಯಾಕೆಂತಂದ್ರೆ ಒಮ್ಮೆ ಉಪಯೋಗಿಸಿದ ಬಟ್ಟೆಯನ್ನ ಮತ್ತೆ ಉಪಯೋಗಿಸುವುದು ಅಷ್ಟು ಸೂಕ್ತ ಅಲ್ಲವೇ ಅಲ್ಲ. ನೀವು ಅದನ್ನು ತೊಳೆಯಿರಿ, ಬಿಸಿಲಲ್ಲಿ ಒಣಗಿಸಿ, ಇಸ್ತ್ರಿ ಮಾಡಿ ಹಾಕಿದ್ರು ಬೇಡ ಅಂತಾನೆ ಹೇಳುವಂಥದ್ದು. ಬಟ್ಟೆಯೇ ಆಗ್ಬೇಕು ಅನ್ನುವಂಥವ್ರು ಖಂಡಿತವಾಗ್ಲೂ ಹೊಸ ಹೊಸ ಬಟ್ಟೆಗಳನ್ನ ಉಪಯೋಗಿಸಿಕೊಂಡು ಮಾಡ್ಬೋದು. ಆದ್ರೆ ಇನ್ನು ಹೊಸದಾಗಿ ಬಂದಿದೆ, ಈಗ ನೀವು ನೋಡಿರ್ಬೋದು ಚಿಕ್ಕ ಪುಟ್ಟ ಮಕ್ಕಳನ್ನ ಯಾವುದೋ ಒಂದು ಮದುವೆಗೋ ಸಮಾರಂಭಕ್ಕೋ ಕರ್ಕೊಂಡು ಹೋಗುವಾಗ, ಅಥವಾ ನೀವು ಒಂದು ಊರಿಂದ ಇನ್ನೊಂದು ಊರಿಗೆ ಪ್ರಯಾಣ ಬಳಸುವಾಗ ಅವರಿಗೆ ನೀವು ಅಂತ ಹೇಳಿ ಹಗ್ಗಿಸ್ ಪ್ಯಾಂಟೀಸ್ ಅಂತ ಹಾಕೊಳ್ತೀರ. ಅದೇ ರೀತಿಯಾಗಿ ಪೀರಿಯಡ್ಸ್ ಆದಾಗ ಹಾಕಿಕೊಳ್ಳಿಕ್ಕೂ ಸಹ ಇತ್ತೀಚಿನ ಪ್ರಪಂಚದಲ್ಲಿ ಬಂದಿದೆ.
ಹೌದು.
ಬಟ್ಟೆ ಇದ್ದು ಬಂದಿದೆ ಅಥವಾ ಹತ್ತಿ ಇದ್ದು ಸಹ ಬಂದಿದೆ. ಅದರ ಉಪಯೋಗವನ್ನು ಸಹ ಮಾಡ್ಕೊಳ್ಬೋದು. ವಿಷಯ ಏನಂದ್ರೆ ಏನು ಉಪಯೋಗಿಸ್ತೀರಿ ಅನ್ನೋದು ಮಾತ್ರ ಅಲ್ಲ, ಎಷ್ಟು ಹೊತ್ತು ಅದನ್ನು ಉಪಯೋಗಿಸ್ತೀರಿ ಅನ್ನುವಂಥದ್ದು. ಪ್ಯಾಡ್ಗಳನ್ನೆಲ್ಲ ಈಗ ಒಂದು ಪ್ಯಾಡ್ ಸ್ವಲ್ಪ ಮಾತ್ರ ಆಗಿದೆ, ಇದನ್ನು ನಾನು 2 ದಿನ ಬಳಸ್ತೇನೆ ಅಂದ್ರೆ ಆಗುದಿಲ್ಲ. ಅದನ್ನು ಒಂದು 4 ಗಂಟೆಗಳಲ್ಲಿ ನೀವು ಅದರಲ್ಲಿ ಏನು ಒದ್ದೆ ಆಗಿರ್ಲಿ ಆಗದೇ ಇರ್ಲಿ ನೀವು ಅದನ್ನು ಬದಲಿಸ್ಬೇಕು. ಪ್ಯಾಂಟೀಸ್ ಒದ್ದೆ ಆಗ್ಲಿ ಆಗದೇ ಇರ್ಲಿ 4 ಗಂಟೆ ಅಷ್ಟೇ ಬಳಸ್ಬೇಕು. ರಾತ್ರಿ ಇಡೀ ಅದನ್ನ ಇಟ್ಕೊಳ್ತೇನೆ, ಹಗಲಿಡೀ ಅದನ್ನ ಇಟ್ಕೊಳ್ತೇನೆ ಅಂತಂದ್ರೆ ಅದು ಆಗಿ ಹೋಗುವ ವಿಚಾರ ಅಲ್ಲ, ಸೋಂಕುಗಳಿಗೆ ಆಹ್ವಾನವನ್ನ ಕೊಟ್ಟಂತಹ ಒಂದು ಸಂದರ್ಭ ಆಗ್ತದೆ. ಏನು ಬಳಸ್ಬೇಕು ಏನು ಬಳಸಬಾರ್ದು ಅನ್ನುವಂಥದ್ದು ಅವರವರ ಅನುಕೂಲಕ್ಕೆ, ಅವರವರ ಏನು ಸೂಚನೆಗಳಿಗೆ, ಅವರವರ ಅಗತ್ಯಕ್ಕೆ ಸಂಬಂಧಪಟ್ಟಂತ ವಿಚಾರ.
ಖಂಡಿತವಾಗಿಯೂ ಮ್ಯಾಮ್. ಈಗ ಬಳಸುವಂತಹ ಪದಾರ್ಥಗಳ ಬಗ್ಗೆ ನಾವು ನೋಡಿ ಆಯಿತು, ಯಾವ್ಯಾವ ರೀತಿಯಾದಂತಹ ಅವಕಾಶಗಳಿದೆ ಮತ್ತು ಅದನ್ನು ಹೇಗೆ ಬಳಸಬೇಕು ಅನ್ನುವಂಥದ್ದು. ಸಣ್ಣ ಪುಟ್ಟ ಮಟ್ಟದಲ್ಲಿ ರ್ಯಾಷಸ್ ಆಗುವಂಥದ್ದು ಅಥವಾ ಬೇರೆ ಏನೋ ಸಮಸ್ಯೆಗಳಾಯಿತು ಅಥವಾ ಮುಟ್ಟಿನ ಅವಧಿಯ ನಂತರದಲ್ಲಿ ಬಿಳಿ ಸೆರಗಿನ ಸಮಸ್ಯೆ ಇರ್ಬೋದು, ಇಂಥ ಸಮಸ್ಯೆಗಳನ್ನು ನಿರ್ಲಕ್ಷಿಸ್ಬೋದಾ ಮತ್ತು ಮನೆ ಮದ್ದಿನ ಮೂಲಕ ಇದನ್ನು ಕಡಿಮೆ ಮಾಡ್ಕೊಳ್ಬೋದು ಅಂತ ನಿಮ್ಗೆ ಅನ್ಸುತ್ತಾ ಮ್ಯಾಮ್? ಹೇಗೆ ಮಾಡಬೇಕು?
ನಿರ್ಲಕ್ಷ್ಯ ಖಂಡಿತ ಒಳ್ಳೆಯದಲ್ಲ. ಯಾವುದೇ ಪ್ರಾಯದವರಾಗಿರ್ಲಿ ನಿರ್ಲಕ್ಷ್ಯ ಮಾಡುವಂಥದ್ದು ಒಳ್ಳೆಯದಲ್ಲ. ಈಗ ಬಿಳಿ ಮುಟ್ಟೆ, ಕೆಲವು ಸಮಯದಲ್ಲಿ ಬಿಳಿ ಮುಟ್ಟು ಸಹ ನಾರ್ಮಲ್ಲೇ. ಉದಾಹರಣೆಗೆ ಹೇಳೋದಾದ್ರೆ ಈಗ ಯಾರಿಗೋ ಒಂದೆರಡು ಮೂರು ದಿನದಲ್ಲಿ ಮುಟ್ಟಾಗ್ತದೆ, ಸ್ವಲ್ಪ ಬಿಳಿ ಮುಟ್ಟು ಕಾಣುವಂಥದ್ದು ನಾರ್ಮಲ್. ಮುಟ್ಟಾಗಿ ಒಂದು 10-12 ದಿನಕ್ಕೆ ಬಿಳಿ ಮುಟ್ಟು ಕಾಣಿಸಿಕೊಳ್ಳುವಂಥದ್ದು ಅದು ಕೂಡ ಸಾಮಾನ್ಯ. ಆದರೆ ಬಿಳಿ ಮುಟ್ಟಿನೊಡನೆ ನವೆ ಇದ್ರೆ, ತುರಿಕೆ ಇದ್ರೆ, ಮೊಸರು ಮೊಸರಾಗಿ ಹೋಗ್ತಾ ಇದ್ರೆ, ಬಣ್ಣಗಳು ಹಳದಿಯೋ ಅಥವಾ ಏನು ಹಸಿರು ಬಣ್ಣವೋ ಕೆಂಪು ಬಣ್ಣವೋ ಮಿಶ್ರಿತವಾಗಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಬೇಕಾದಂತಹ ಚಿಕಿತ್ಸೆಯನ್ನ ನೀಡಬೇಕಾಗ್ತದೆ. ಇದನ್ನ ನಿರ್ಲಕ್ಷ್ಯ ಮಾಡುವುದು ಖಂಡಿತ ಸರಿಯಾದಂತಹ ವಿಚಾರ ಅಲ್ಲ. ಯಾಕೆಂತಂದ್ರೆ ನಿರ್ಲಕ್ಷ್ಯ ಮಾಡಿದ್ರೆ ನಾವು ಯಾವುದೋ ಕಾಯಿಲೆಗಳಿಗೆ ದೊಡ್ಡ ಆಹ್ವಾನ ಕೊಟ್ಟ ಹಾಗೆ ಇದು. ನಮ್ಮ ದೇಹದಲ್ಲಿರುವುದನ್ನ ನಮಗೆ ಗುರುತಿಸ್ಲಿಕ್ಕೆ ಇದ್ದಂತಹ ಅವಕಾಶವನ್ನ, ಸುವರ್ಣ ಅವಕಾಶವನ್ನ ಕಳೆದುಕೊಂಡಂತಹ ಒಂದು ಸಂಗತಿ ಅಂತಾನೆ ಹೇಳ್ಬೋದು. ಯಾವುದೇ ಒಂದು ಸೂಚನೆ ಇರಲಿ ಅದನ್ನ ನಿರ್ಲಕ್ಷ್ಯ ಮಾಡೋದು ಅಷ್ಟು ಸರಿಯಲ್ಲ. ಅದರಲ್ಲೂ ಬಿಳಿ ಸೆರಗನ್ನಂತೂ ಮಾಡಲೇಬಾರ್ದು.
ಇನ್ನೊಂದು ಸಾಮಾನ್ಯವಾದಂತಹ ಒಂದು ಪ್ರಶ್ನೆ ಮೂಡುವಂಥದ್ದು, ವಿವಾಹಿತ ಮಹಿಳೆಯರು ಈ ಒಂದು ಏನು ಋತುಚಕ್ರದ ಅವಧಿಯಲ್ಲಿ ತಮ್ಮ ಸಾಂಸಾರಿಕ ಬದುಕಿನಲ್ಲಿ ತೊಡಗಿಸಿಕೊಳ್ಬಹುದಾ ಅಂತ ಹೇಳುವಂಥದ್ದು.
ಅದು ಅಷ್ಟು ಸೂಕ್ತವಾದಂತಹ ವಿಚಾರ ಅಲ್ಲ. ಯಾಕೆಂತಂದ್ರೆ ಸ್ವಚ್ಛತೆಯ ಕಡೆಗೆ ಗಮನ ಕೊಡುವಂಥದ್ದು ಕ್ಲಿಷ್ಟಕರವಾದಂಥದ್ದು, ಮತ್ತೆ ಒಬ್ಬರಿಂದ ಒಬ್ಬರಿಗೆ ಕಾಯಿಲೆಗಳು ಹರಡುವಂತಹ ಸಂದರ್ಭಗಳು ಹೆಚ್ಚಾಗಿರುವಂತಹ ಸಮಯ ಅದಾದ ಕಾರಣ ಆದಷ್ಟು ಆ ಸಂದರ್ಭದಲ್ಲಿ ಇಂತಹ ವಿಷಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದು ಸೂಕ್ತ ಅಲ್ಲ. ಎಲ್ಲದಕ್ಕಿಂತ ಹೆಚ್ಚು ಮಹಿಳೆಗೆ ಆ ಸಮಯದಲ್ಲಿ ಬೇಕಾಗಿರೋದು ದೇಹಕ್ಕೆ ಮತ್ತು ಮನಸ್ಸಿಗೆ ಒಂದು ಉತ್ತಮವಾದಂತಹ ವಿಶ್ರಾಂತಿ. ಆ ವಿಶ್ರಾಂತಿಯನ್ನ ಅವಳು ಪಡ್ಕೊಳ್ಳುವಂಥದ್ದು ಮತ್ತೆ ತನ್ನನ್ನು ತಾನು ಮುಂದಿನ 26-28 ದಿನಗಳಿಗೆ ತನ್ನನ್ನು ತಾನು ದೈನಂದಿನ ಜೀವನಕ್ಕೆ ಒಗ್ಗಿಸಿಕೊಳ್ಳಲು ಇದರಲ್ಲಿ ಈ ಸಮಯದಲ್ಲಿ ಅವಳು ತನ್ನನ್ನು ತಾನು ಶಕ್ತಿಯನ್ನ ಪಡ್ಕೊಳ್ಳೋದಕ್ಕೆ ಮತ್ತೆ ವಿಶ್ರಾಂತಿಯನ್ನು ಪಡ್ಕೊಳ್ಳೋದಕ್ಕೆ ಉತ್ತಮವಾದಂತಹ ಅವಕಾಶ, ಅದನ್ನು ಅವಳು ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನುವಂಥದ್ದು ನನ್ನ ಭಾವನೆ.
ಮ್ಯಾಮ್, ಮುಂದುವರೆದು ಒಂದು ಸಾಮಾಜಿಕ ಪ್ರಶ್ನೆಯನ್ನು ಕೇಳೋದು ಅಂತಾದ್ರೆ, ಇತ್ತೀಚಿನಲ್ಲಿ ಕೆಲವು ರಾಷ್ಟ್ರಗಳಲ್ಲಿ ಇದಿದೆ ಕೂಡ, ಮಹಿಳೆಯರಿಗೆ ಋತುಚಕ್ರದ ಅವಧಿಯಲ್ಲಿ ರಜೆಯನ್ನು ನೀಡಬೇಕು ಅನ್ನುವಂಥದ್ದು, ಒಂದು ದಿನದ ರಜೆಯನ್ನಾದ್ರೂ ಆಕೆ ಕಲ್ಪಿಸಬೇಕು ಅನ್ನುವಂಥದ್ದು. ಮತ್ತೆ ಕೆಲವು ಸಂದರ್ಭಗಳಲ್ಲಿ ಹಿಂದಿನ ಕಾಲವನ್ನು ನಾವು ಗಮನಿಸ್ತಿದ್ರೆ ಮುಟ್ಟಾದ ಮಹಿಳೆಯರನ್ನ ಮನೆಯಿಂದ ಹೊರಗಡೆ ಕೂರಿಸ್ತಾ ಇದ್ರು, ಅವರು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ಲಿಲ್ಲ ಅನ್ನುವಂಥದ್ದು. ಏನನ್ನೂ ಕೆಲಸವನ್ನ ನಿರ್ವಹಿಸದೆ ಒಂದು ಏನು ಸಂಕುಚಿತವಾಗಿ ಅಥವಾ ಆಕೆ ಕೂತಲ್ಲೇ ಕೂತಿರುವಂಥದ್ದು ಅಥವಾ ಆಕೆಗೆ ಸಂಪೂರ್ಣ ವಿರಾಮವನ್ನು ನೀಡುವಂಥದ್ದು ಅವಶ್ಯಕತೆ ಇದೆಯಾ ಅನ್ನುವಂಥದ್ದು?
ಖಂಡಿತವಾಗ್ಲೂ ಉಂಟು. ಹಿರಿಯರು ಯಾವುದನ್ನು ಸುಮ್ಮನೆ ಮಾಡಿರುವುದಿಲ್ಲ. ಆದ್ರೆ ನಾವು ಈ ಪ್ರಕೃತಿಯ ವಿರುದ್ಧ ಹೋಗುವಂತಹ ಭಾವನೆ ಉಳ್ಳವರು ಹೆಚ್ಚಾಗಿ ಏನ್ ಹೇಳ್ತಾರೆ ಅಂತಂದ್ರೆ, ಅವರಿಗೆಲ್ಲ ಬುದ್ಧಿ ಇರ್ಲಿಲ್ಲ, ಪ್ರಾಯದವರು ಎಂತದೋ ಹೇಳ್ತಾರೆ, ಅಲ್ಲಿ ಒಂದು 4 ದಿನ ಕೂರಿಸಿದಂತೆ ಹಾಗೆ ಹೀಗೆ ಅಂತ. ಆದ್ರೆ ವಿಷಯ ಹಾಗಲ್ಲ, ಅವರ ಒಳ ಉದ್ದೇಶ ಒಳ್ಳೆದೇ ಆಗಿತ್ತು. ಏನದು, ಅವಳಿಗೊಂದು ವಿಶ್ರಾಂತಿ ಸಿಗ್ಲಿ ಅನ್ನುವಂಥದ್ದು. ಈಗ ಏನು ಈ ಮುಟ್ಟಾದಾಗ ರಜೆ ಕೊಡಬೇಕು ಅಂತ ಹೇಳಿ ವಿದೇಶಗಳಲ್ಲಿ ಒಂದು ಪ್ರಚಲಿತದಲ್ಲಿ ಇರುವಂತಹ ಮಾತು, ನಮ್ಮ ಭಾರತದಲ್ಲೂ ಕೆಲವು ಕಂಪನಿಗಳು ಅದನ್ನು ತನ್ನಲ್ಲಿ ತಾನು ಅಳವಡಿಸಿಕೊಂಡಿದೆ. ಅದು ಅವರಿಗೆ ಉತ್ತಮ ಕೂಡ. ಯಾಕೆಂತಂದ್ರೆ ಇಂತಹ ವಿಚಾರಗಳು ಕೆಲವರಿಗೆ ಯುವಕರೊಡನೆ ಹೇಳಿಕೊಳ್ಳಿಕ್ಕೆ ಅಥವಾ ತಮ್ಮ ಬಾಸ್ ಯುವಕ ಆಗಿದ್ದಂಥ ಸಮಯದಲ್ಲಿ ಅವ್ರ ಹತ್ರ ಹಂಚಿಕೊಳ್ಳಿಕ್ಕೆ ಸ್ವಲ್ಪ ಮನಸ್ಸಿಗೆ ಮುಜುಗರ ತರುವಂತ ವಿಚಾರ, ನನಗೊಂದು ಪೀರಿಯಡ್ಸ್ ಆಗಿದೆ ಮನೆಗೆ ಹೋಗ್ತೇನೆ ಅನ್ನುವಂಥದ್ದು. ಅಂತ ಸಮಯದಲ್ಲಿ ಅವರು ರಜೆ ಹಾಕಿಕೊಂಡ್ರೆ ಅವರಿಗೆ ಬೇಕಾದಂತ ಕೆಲಸಗಳನ್ನು ಅವರು ಮಾಡ್ಬೋದು. ಇಷ್ಟು ಮಾತ್ರ ಅಲ್ಲ, ಉಳಿದ ದಿನಗಳಲ್ಲಿ ಅವರು ಮನಪೂರ್ವಕವಾಗಿ ಕೆಲಸವನ್ನ ನಿರ್ವಹಿಸ್ಲಿಕ್ಕೆ ಅದೊಂದು ದಾರಿ ಅಂತಾನೆ ಹೇಳ್ಬೋದು. ಅವಳಿಗೆ ವಿಶ್ರಾಂತಿ ಬೇಕಾದಂತಹ ಸಮಯದಲ್ಲಿ ಇಡೀ ತಿಂಗಳು ಕೆಲಸ ಮಾಡುವ ಒಂದು ದಿನ ವಿಶ್ರಾಂತಿ ಪಡ್ಕೊಳೋದ್ರಲ್ಲಿ ಖಂಡಿತವಾಗ್ಲೂ ಅಡಚಣೆ ಆಗ್ಲಿಕ್ಕೆ ಏನಿಲ್ಲ. ಇನ್ನು ಸಮರ್ಥರು ಕೆಲವರು ಆ ರಜೆಯನ್ನು ತಮಗೆ ಬೇಡ ಅಂತ ಘೋಷಿಸಿಕೊಂಡು ಕೆಲಸಕ್ಕೆ ಸಹ ಹೋಗ್ಬೋದು. ಆದರೆ ಅಗತ್ಯ ಇರೋರಿಗೆ ಈ ರಜೆ ಖಂಡಿತವಾಗ್ಲೂ ಬೇಕಲ್ವಾ, ಅಂಥವರಿಗೆ ಖಂಡಿತವಾಗ್ಲೂ ಇದು ಉಪಯೋಗ ಆಗ್ತದೆ. ಕೆಲವರಿಗೆ ಹೊಟ್ಟೆ ನೋವಾಗ್ತದೆ, ಕೆಲವರಿಗೆ ತಲೆನೋವು, ಕೆಲವರಿಗೆ ವಾಂತಿ, ಕೆಲವರಿಗೆ ಕೈಕಾಲು ಊದಿಕೊಳ್ಳುವಂಥದ್ದು, ಬೆನ್ನು ನೋವು, ಸೊಂಟ ನೋವು, ಕಾಲುಗಳ ಸೆಳೆತ ಆಗುವಂಥದ್ದು, ಮತ್ತೆ ಏನು ತಿನ್ಲಿಕ್ಕಾಗದೆ ಇರುವಂಥದ್ದು, ತುಂಬಾ ಸುಸ್ತಾಗುದು, ತಲೆ ತಿರುಗುದು, ಅಂತಹ ಚಿಹ್ನೆಗಳು ಉಳ್ಳಂತಹ ಮಹಿಳೆಯರಿಗೆ ಇದೊಂದು ವರದಾನ ಅಂತ ಹೇಳ್ಬೋದು. ಆದ ಕಾರಣ ನಾನು ಇದಕ್ಕೆ 100ಕ್ಕೆ 100% ಏನು ಇದರ ಪರವಾಗಿ ನಿಲ್ಲಿಕ್ಕೆ ಇಷ್ಟಪಡುವಂಥವಳು.
ಮ್ಯಾಮ್, ಮುಟ್ಟಿನ ಅವಧಿಯಲ್ಲಿ ಕೂಡ ಈಗ ಸಾಮಾನ್ಯವಾಗಿ ಕೂಡ ಮಹಿಳೆಯರ ಆಹಾರ ಒಂದಷ್ಟು ಖನಿಜಾಂಶ ಉಳ್ಳಂತಹ ಒಳ್ಳೆಯ ಆಹಾರವನ್ನು ಹೆಣ್ಮಕ್ಳು ತಗೊಳ್ಬೇಕು ಅನ್ನುವಂಥದ್ದು.
ಹೌದು,
ಹಾಗಿರುವಾಗ ಮುಟ್ಟಿನ ಅವಧಿಯ ಮಹಿಳೆಯರ ಆಹಾರ ಪ್ರತ್ಯೇಕವಾಗಿ ಏನಾದ್ರೂ ಬೇಕಾಗುತ್ತಾ, ಹೇಗಿರ್ಬೇಕು?
ನೀರಿನ ಕಡೆಗೆ ಅವಳು ಹೆಚ್ಚಿನ ಗಮನವನ್ನು ಕೊಡಬೇಕು. ಅಂತಂದ್ರೆ ಈಗ ಅವಳು ತಗೊಳ್ಳುವಂತಹ ಆಹಾರದೊಡನೆ ನೀರಿನ ಒಂದು ತಗೊಳ್ಳುವಿಕೆ ಕೂಡ ಜಾಸ್ತಿ ಆಗಿರ್ಬೇಕು. ಏನಾಗ್ತದೆ ಅಂತಂದ್ರೆ ಹೆಚ್ಚಾಗಿ ನಮ್ಮ ಕೆಲಸದ ಒತ್ತಡದಲ್ಲಿ ನಾವು ನೀರು ಕುಡಿಯುವುದನ್ನು ಮರಿತೇವೆ. ದೈನಂದಿನ ಬದುಕಿಗಿಂತಲೂ ಹೆಚ್ಚಾಗಿ ಅವಳು ಆ ಸಮಯದಲ್ಲಿ ನೀರನ್ನು ತಕೊಳ್ಳೋದು ತುಂಬಾ, ಯಾಕೆಂದ್ರೆ ಒಂದು ಕಡೆಗೆ ರಕ್ತ ಹೋಗ್ತಿರ್ತದೆ, ನೀರಿನ ಅಂಶ ದೇಹದಿಂದ ಹೋಗ್ತಿರ್ತದೆ. ಆದ ಕಾರಣ ಅವಳು ನೀರನ್ನು ತೆಗೆದುಕೊಳ್ಳೋದು ತುಂಬಾ ಮುಖ್ಯ. ಇನ್ನೊಂದು, ಆ ಸಮಯದಲ್ಲಿ ಅನಿಸುದೇನ್ ಗೊತ್ತಾ, ಒಂದು ಪಾನಿಪುರಿಯೋ ಮಸಾಲೆ ಪುರಿಯೋ ಬೇಲ್ಪುರಿಯೋ ಎಲ್ಲ ತಿಂದು ಬರುವ, ಅಥವಾ ಇದು ನನಗೊಂದು ಆರಾಮಾಗಿ ವಿಶ್ರಾಂತಿ ಪಡೆಯುವಂತ ಸಮಯ, ನನಗೇನು ಬೇಕೋ ಮಾಡಿ ತಿಂತೇನೆ, ಒಂದು ಪ್ಯಾಕೆಟ್ ಮ್ಯಾಗಿ ತಿಂದ್ರೆ ಹೇಗೆ ಅನ್ನುವಂಥ ಒಂದು ಭಾವನೆ ಬರೋದು ಸಹಜ. ಆದ್ರೆ ಇದು ಪ್ರಕೃತಿಗೆ ವಿರುದ್ಧ. ಆ ಸಮಯದಲ್ಲಿ ನಾವು ಹಣ್ಣು, ಹಂಪಲು, ತರಕಾರಿಗಳು, ಹಸಿ ತರಕಾರಿಗಳು, ಮೊಳಕೆ ಕಾಳುಗಳು ಇಂಥದ್ದನ್ನ ತಿಂದ್ರೆ ನಮ್ಮ ಆರೋಗ್ಯ ಸ್ವಚ್ಛ ಸುಂದರವಾಗಿರ್ತದೆ ಅಂತ ಹೇಳ್ಬೋದು. ನಮ್ಮ ನಾಲಿಗೆ 100 ಬಗೆಯನ್ನು ಕೇಳ್ಕೊಳ್ತದೆ, ಆದ್ರೆ ಬುದ್ಧಿಯನ್ನ ನಮ್ಮ ನಾಲಿಗೆಯ ಒಡನೆ ಸೋಲ್ಲಿಕ್ಕೆ ನಾವು ಬಿಟ್ರೆ ಖಂಡಿತವಾಗ್ಲೂ ನಮಗೆ ಆ ಒಂದು ನಾವು ತಿಂದಂತಹ ಫಾಸ್ಟ್ ಫುಡ್ಗಳಿಂದನೇ, ಅಂತಹ ಆಹಾರಗಳಿಂದನೇ ನಮಗೆ ಹೊಟ್ಟೆ ಉಬ್ಬರಿಸಿದಾಗ ಆಗುವಂಥದ್ದು, ವಾಂತಿ ಬರುವಾಗ ಆಗುವಂಥದ್ದು, ದೇಹಕ್ಕೆ ಸರಿಯಾದ ಪೌಷ್ಟಿಕಾಂಶ ಆ ಸಮಯದಲ್ಲಿ ಸಿಗದೇ ಇರುವಂತಹ ಸಂದರ್ಭಗಳು ಹೆಚ್ಚು. ಆದ ಕಾರಣ ನೈಸರ್ಗಿಕವಾಗಿ ಪ್ರಕೃತಿಗೆ ಹತ್ತಿರ ಆಗಿರುವಂತಹ ಆಹಾರಗಳನ್ನ ಇಂತಹ ಸಮಯದಲ್ಲಿ ತೆಗೆದುಕೊಳ್ಳೋದು ಸೂಕ್ತ.
ಮ್ಯಾಮ್, ಈ ಒಂದು ಸೆಷನ್ನ ಕೊನೆಯ ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ. ಈ ಋತುಚಕ್ರದ ಅವಧಿಯಲ್ಲಿ ಕೆಲವೊಂದಷ್ಟು ಹೆಣ್ಣು ಮಕ್ಕಳಿಗೆ ನಮ್ಮ ಮನೇಲೇನೋ ಕಾರ್ಯಕ್ರಮ ಇದೆ ಅಥವಾ ಎಲ್ಲೋ ದೇವಸ್ಥಾನಕ್ಕೆ ಹೋಗೋದಿದೆ, ಈ ಕಾರಣಗಳನ್ನು ಇಟ್ಕೊಂಡು ಕೆಲವೊಂದು ಟ್ಯಾಬ್ಲೆಟ್ಸ್ಗಳನ್ನ ತಗೊಳ್ಳೋದ್ರ ಮೂಲಕ ಆ ಋತುಚಕ್ರದ ಅವಧಿಯನ್ನ ಮುಂದಕ್ಕೆ ಹೋಗೋ ಹಾಗೆ ಮಾಡ್ತಾರೆ ಅಥವಾ ಹಿಂದಕ್ಕೆ ಬರೋ ಹಾಗೆ ಮಾಡ್ಕೊಳ್ತಾರೆ. ಇಂತಹ ಒಂದು ಮಾತ್ರೆಗಳ ಬಳಕೆ ಆರೋಗ್ಯಕ್ಕೆ ದುಷ್ಪರಿಣಾಮ ಬೀರುತ್ತಾ ಇಲ್ವಾ?
ಖಂಡಿತವಾಗ್ಲೂ ಬೀರ್ತದೆ. ಕೆಲವರು ಹೇಳಲಿಕ್ಕುಂಟು, ಒಂದೆರಡು ಸಲ ತಕೊಂಡೆ ಅಂತ ಆಗುದಿಲ್ಲ, ಇದು ನಾನು ಯಾವಾಗ್ಲೂ ತಕೊಳ್ತೇನೆ, ಇದು ನನಗೆ ಏನು ಆಗುದಿಲ್ಲ ಅಂತ. ಹಾಗೆಲ್ಲ ಅದು ವೈದ್ಯರ ಸಲಹೆ ಇಲ್ಲದೆ ಅವರೇ ತಕೊಂಡ್ರೆ ಖಂಡಿತವಾಗ್ಲೂ ಅದು ದುಷ್ಪರಿಣಾಮ ಆಗುವಂತಹ ಅವಕಾಶ ಇರ್ತದೆ. ಇನ್ನು ಕೆಲವರು ತುಂಬಾ ಬುದ್ಧಿವಂತರಿರ್ತಾರೆ. ಹೇಗೆ ಅಂತಂದ್ರೆ, ಹಿಂದಿನ ಸಲ ವೈದ್ಯರು ಈ ಮಾತ್ರೆಯನ್ನ ಬರೆದು ಕೊಟ್ಟಿದ್ರು, ನನ್ನ ಅಣ್ಣನ ಮದುವೆ ಇತ್ತು ಬರೆದು ಕೊಟ್ಟಿದ್ದಾರೆ, ಈಗ ತಂಗಿಯ ಮದುವೆ, ಪುನಃ ಯಾಕೆ ವೈದ್ಯರ ಹತ್ರ ಹೋಗುದು, ಇದೇ ಮದ್ದನ್ನು ನಾನು ಇಂಥ ದಿನವೇ ಶುರು ಮಾಡ್ತೇನೆ. ಹಾಗಲ್ಲ, ಅದು ವೈದ್ಯರ ಹತ್ರ ಹೋಗಿ ಸಲಹೆಯನ್ನ ತಕೊಂಡು ಅವರ ಸಲಹೆಯ ಮೇರೆಗೆ ತಕೊಳ್ಳೋದಾದ್ರೆ ಒಂದೆರಡು ಸಲಕ್ಕೆ ಅದು ದುಷ್ಪರಿಣಾಮವನ್ನು ಬೀರ್ಲಿಕ್ಕಿಲ್ಲ. ಆದ್ರೆ ವೈದ್ಯರನ್ನ ದೂರ ಇಟ್ಟು ನಮ್ಮಷ್ಟಕ್ಕೆ ನಾವು ಸ್ವ ಔಷಧ ಅಥವಾ ಸೆಲ್ಫ್ ಮೆಡಿಕೇಶನ್ ಅಂತ ಏನ್ ಹೇಳ್ತೇವೆ ಅದನ್ನು ಮಾಡ್ತಾ ಹೋದ್ರೆ, ನಮ್ಮ ದೇಹದಲ್ಲಿನ ಹಾರ್ಮೋನ್ಗಳನ್ನ ನಮಗೆ ಬೇಕಾದ ಹಾಗೆ ನಾವು ಬದಲಿಸ್ತಾ ಹೋದ್ರೆ ಖಂಡಿತವಾಗ್ಲೂ ಸಹ ಅದು ಮುಟ್ಟಿನ ದಿನಗಳನ್ನ ಬದಲಿಸುವುದು ಮಾತ್ರ ಅಲ್ಲದೆ ನಮ್ಮ ದೇಹದ ತೂಕದ ಮೇಲೆ ಪರಿಣಾಮ ಬೀರ್ಬೋದು, ನಮ್ಮ ದೇಹದ ಏನು ಹೃದಯದ ಮೇಲೆ ಪರಿಣಾಮವನ್ನು ಬೀರ್ಬೋದು, ಕಿಡ್ನಿ ಲಿವರ್ಗಳ ಮೇಲೆ ಪರಿಣಾಮವನ್ನು ಬೀರ್ಬೋದು, ಅಥವಾ ಮಕ್ಕಳಾಗುವಂಥ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ದುಷ್ಪರಿಣಾಮಗಳು ಬೀರುವಂಥ ಸಾಧ್ಯತೆಗಳಿರ್ತದೆ. ಯಾವುದೇ ಒಂದು ಮದ್ದೇ ಆಗಲಿ ಅದನ್ನು ಸುಮ್ಮನೆ ಒಂದು ಔಷಧಾಲಯಕ್ಕೆ ಹೋಗಿ ತರುವ ಬದಲು ವೈದ್ಯರ ಸಲಹೆಯ ಮೇರೆಗೆ ತಕೊಳ್ಳೋದಾದ್ರೆ ಅದು ಹೆಚ್ಚು ಸೂಕ್ತ ಅಂತ ಹೇಳ್ಬೋದು. ಅದು ಈ ವೈದ್ಯರಾದರೂ ಕೂಡ ಅವರು ಏನು ಅಂತಂದ್ರೆ ಇದೇ ಮದ್ದನ್ನ ನೀವು ಪದೇ ಪದೇ ತಕೊಳ್ಳಿ ಅಂತ ಖಂಡಿತವಾಗ್ಲೂ ಬರೆದು ಕೊಡೋದಿಲ್ಲ. ಒಂದೆರಡು ಸಲಕ್ಕೆ ಬರೆದು ಕೊಟ್ಟರೆ ಇಡೀ ಜೀವನಾವಧಿಯಲ್ಲಿ ಪ್ರತಿ ತಿಂಗಳು ಇದೇ ಮಾಡಿಕೊಂಡು ಹೋದ್ರೆ ಅದೇ ಒಂದು ದೊಡ್ಡ ಜಾತ್ರೆ ಆಗ್ಬೋದು ಅಂತ ಅನಿಸ್ತದೆ.
ಮ್ಯಾಮ್, ಇಷ್ಟು ಹೊತ್ತು ಋತುಚಕ್ರದ ಅವಧಿಯಲ್ಲಿ ಮಹಿಳೆಯ ಆರೋಗ್ಯದ ಕಾಳಜಿ ಎನ್ನುವ ವಿಷಯದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ತಿಳಿಸಿಕೊಟ್ಟಿದ್ದೀರಾ. ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು.
ನಿಮಗೂ ಕೂಡ ಧನ್ಯವಾದಗಳು. ಯಾಕೆಂತಂದ್ರೆ ಪ್ರಚಲಿತದಲ್ಲಿ ಇರುವಂತಹ ಹಲವು ಜನರ ಜನಮಾನಸದಲ್ಲಿ ತೊಳಲಾಟದ ಪ್ರಶ್ನೆಗಳು ಉಳ್ಳಂತಹ ವಿಷಯ, ಸದಾ ಹಸಿರಾಗಿರುವಂತಹ ವಿಷಯ ಯಾವುದು ಕೇಳಿದ್ರೆ ಅದು ಮುಟ್ಟಿನ ಬಗ್ಗೆ ಇರುವಂತಹ ಪ್ರಶ್ನೆಗಳು. ಇದು ಕೊನೆ ಇಲ್ಲದ ಒಂದು ವಿಷಯ ಅಂತಾನೆ ಹೇಳ್ಬೋದು. ಹಲವರಿಗೆ ಇದರ ಬಗ್ಗೆ ಹಲವು ಪ್ರಶ್ನೆಗಳು ಇನ್ನೂ ಮನಸ್ಸಲ್ಲಿ ಮೂಡಿರ್ತದೆ. ಆ ಪ್ರಶ್ನೆಗಳನ್ನ ನಿಮಗೆ ಏನು ಮನಸ್ಸಲ್ಲಿ ಮೂಡ್ತದೆ ಅದನ್ನ ನೀವು ಕೆಳಗಡೆ ಟೈಪ್ ಮಾಡಿ ಬರೆದ್ರೆ ಖಂಡಿತವಾಗ್ಲೂ ನಾವು ಅದಕ್ಕೆ ಉತ್ತರವನ್ನ ನೀಡುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇವೆ ಅಂತ ಹೇಳಿ ಹೇಳ್ಬೋದು. ಇದರ ಬಗ್ಗೆ ಖಂಡಿತವಾಗ್ಲೂ ಯೋಚನೆ ಮಾಡಿ ಮತ್ತು ಈ ಮಾತ್ರೆಗಳ ಬಗ್ಗೆ ಇರ್ಬೋದು ಅಥವಾ ಈ ಮುಟ್ಟಿನ ಸಮಸ್ಯೆಗಳ ಬಗ್ಗೆ ಇರ್ಬೋದು, ನಿಮ್ಮ ವೈದ್ಯರೊಡನೆ ನೀವು ಸಂಪರ್ಕಿಸಿ ಅದಕ್ಕೆ ಬೇಕಾದಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಪಡ್ಕೊಂಡು ಸೂಕ್ತ ಜೀವನವನ್ನು ಸುಂದರವಾಗಿ ನಿರ್ವಹಿಸಿ ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.
ವೀಕ್ಷಕರೇ, ಇಷ್ಟು ಹೊತ್ತು ಋತುಚಕ್ರದ ಅವಧಿಯಲ್ಲಿ ಮಹಿಳೆಯ ಆರೋಗ್ಯದ ಕಾಳಜಿ ಎನ್ನುವ ವಿಷಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಪಡೆದುಕೊಂಡಿದ್ದೀರಾ. ಇಂತಹ ಇನ್ನೊಂದು ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ. Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಕಲಬುರಗಿ ಪ್ರಾದೇಶಿಕ ವ್ಯಾಪ್ತಿಯ ಸೇಡಂ ತಾಲೂಕಿನಲ್ಲಿ 518ನೇ ಶುದ್ಧಗಂಗಾ ಘಟಕವನ್ನು ಉದ್ಘಾಟಿಸಲಾಯಿತು. ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಕೋಲಗುಂದ ಗ್ರಾಮದಲ್ಲಿ ರಾಜ್ಯದ 518ನೇ ಶುದ್ಧಗಂಗಾ ಘಟಕವನ್ನು ಕರ್ನಾಟಕ ಸರ್ಕಾರದ ಮಾನ್ಯ ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲ್ಯಾಭಿವೃದ್ಧಿ ಸಚಿವರಾದ ಶ್ರೀಯುತ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ವೀರಭದ್ರೇಶ್ವರ ದೇವಸ್ಥಾನದ ಪೀಠಾಧಿಪತಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸಮ್ಮುಖದಲ್ಲಿ ಉದ್ಘಾಟಿಸಿದರು. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ Jnanavikasa ಕಾರ್ಯಕ್ರಮದ ಅಡಿಯಲ್ಲಿ ರಾಜ್ಯಾದ್ಯಂತ ಮಹಿಳೆಯರಿಗಾಗಿ ಜ್ವಲಂತ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಯೋಜನೆಯ Jnanavikasa ಕೇಂದ್ರಗಳ ಮೂಲಕ ರಾಜ್ಯಾದ್ಯಂತ ಈವರೆಗೆ 22,545 ಜ್ವಲಂತ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ಸರಿಸುಮಾರು 26,93,131 ಸದಸ್ಯರಿಗೆ ಮಾಹಿತಿಯನ್ನ ನೀಡಲಾಗಿದೆ. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಶ್ರೀಯುತ ಅನಿಲ್ ಕುಮಾರ್ SS ಅವರು ಮುಂಬೈನ BOB ಹಾಗೂ IDBI ಬ್ಯಾಂಕ್ನ ಕೇಂದ್ರ ಕಚೇರಿಗೆ ಭೇಟಿ ನೀಡಿದರು. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಶ್ರೀಯುತ ಅನಿಲ್ ಕುಮಾರ್ SS ಅವರು ಮುಂಬೈನ ಬ್ಯಾಂಕ್ ಆಫ್ ಬರೋಡಾ ಕೇಂದ್ರ ಕಚೇರಿಗೆ ಭೇಟಿ ನೀಡಿ ಬ್ಯಾಂಕಿನ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಬಿನಾ ವಹೀದ್ ಅವರೊಂದಿಗೆ ಚರ್ಚಿಸಿದರು. ನಂತರ ಮುಂಬೈನ IDBI bank ಕೇಂದ್ರ ಕಚೇರಿಗೆ ಭೇಟಿ ನೀಡಿ ಬ್ಯಾಂಕಿನ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಶ್ರೀಯುತ ನಾಗರಾಜ್ ಗರ್ಲಾ ಇವರೊಂದಿಗೆ ಚರ್ಚಿಸಿದರು. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.